ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಹೆಚ್ ಆರ್ guruji. ದೈವ ಮಾಸಿಕ ಸ್ವಾಗತ. ಹಾಗೂ ಈ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆದಷ್ಟು ಶೇರ್ ಮಾಡಿ. ವೀಕ್ಷಕರೇ, ಇಂದಿನ ವಿಷಯ ಯುಗಾದಿ ವಿಶ್ವ ವಸು ನಾಮ ಸಂವತ್ಸರದ ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೇನೆ. ಅಂದರೆ ಅಮಾವಾಸ್ಯೆ ಅಮಾವಾಸ್ಯೆ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಇದೆ. ಈ ಗ್ರಹಣ ನಮ್ಮ ಒಂದು ಭಾರತದಲ್ಲಿ ಗೋಚರಿಸಿಲ್ಲ ಅಂತಂದರೂ ಅದೊಂದು ಕೆಲವು ರಾಶಿ ಮೇಲೆ ಪರಿಣಾಮ ಬೀಳ್ತಾ ಹೋಗುತ್ತೆ. ಹನ್ನೆರಡು ರಾಶಿಯ ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೇನೆ. ಆ ಹನ್ನೆರಡು ರಾಶಿಯ ಬಗ್ಗೆ ಮಿಶ್ರ ಫಲ, ಶುಭ ಫಲ ಮತ್ತು ನಷ್ಟದ ಫಲ, ಈ ಮೂರು ಒಂದು ರಾಶಿಯ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೇನೆ. ಅದರಲ್ಲಿ ನಷ್ಟ ಫಲ ಅದರಲ್ಲಿ ಯಾವುದು ಅಂತ ತಿಳ್ಕೊಳ್ಳೋಣ ಬನ್ನಿ. ಮೇಷ ಮೊದಲನೇದಾಗಿ, ಕುಂಭ, ಕರ್ಕಟಕ ಮತ್ತು ಮೀನ, ಈ ನಾಲ್ಕು ನಷ್ಟದ ಫಲ ರಾಶಿ ಅಂತ ಹೇಳ್ಬೋದು. ಈ ನಷ್ಟ ಫಲ ಯಾವ ಥರ? ಮೇಷರಾಶಿ ಶನಿ ಗೋಚರದಿಂದಾಗಿ ಸಂಪೂರ್ಣವಾಗಿ ನಷ್ಟ ಆಗುವಂಥ ರಾಶಿ ಅಂತ ಹೇಳ್ಬೋದು. ಅಂದರೆ ಈ ಒಂದು ವರ್ಷದಲ್ಲಿ ಸಂಪೂರ್ಣವಾಗಿ ನಷ್ಟದಲ್ಲೇ ಇರುವಂಥ ರಾಶಿ. ಆರೋಗ್ಯದಲ್ಲಿರಲಿ, ಒಂದು ವ್ಯಾಪಾರ ವ್ಯವಹಾರದಲ್ಲಿರಲಿ, ಹಣಕಾಸು ಸಮಸ್ಯೆ ಇರಲಿ, ಎಲ್ಲದರ ಮೇಲೆ ಪೆಟ್ಟು ಬೀಳ್ತಾ ಹೋಗುತ್ತೆ. ಈ ರಾಶಿಯವರಿಗೆ ಸಂಪೂರ್ಣವಾಗಿ ಫಲ ವಿಫಲ ರೂಪದಲ್ಲಿ ಆಗ್ತಾ ಹೊರತು ಲಾಭದಾಯಕ ಆಗೋದಿಲ್ಲ. ಇದರಿಂದಾಗಿ ಮೇಷರಾಶಿ ಸಂಪೂರ್ಣವಾಗಿ ಈ ಒಂದು ಮಿಶ್ರ ಫಲ ಆದರೂ ಸ್ವಲ್ಪ ಒಳ್ಳೆಯದಿರುತ್ತೆ. ಅದು ನಷ್ಟ ಫಲ, ಪೂರ್ತಿ ಪ್ರಮಾಣದ ನಷ್ಟ ಫಲ ಇರುವಂಥ ಯೋಗ. ಈ ಕುಂಭರಾಶಿಯವರಿಗೆ ಏಳುವರೆ ವರ್ಷದಲ್ಲಿ ಐದು ವರ್ಷ ಕಂಪ್ಲೀಟ್ ಆಗಿದೆ. ಇನ್ನು ಎರಡೂವರೆ ವರ್ಷ ಸಂಪೂರ್ಣವಾಗಿ ಎರಡು ವರ್ಷ ಭಾಳ ಕಠಿಣವಾಗಿ ಕಿರಿಕಿರಿ ಆಗುವಂಥ ಯೋಗ ಇದೆ. ಆರೋಗ್ಯದಲ್ಲಿರಲಿ ಮತ್ತು ವ್ಯಾಪಾರ ವ್ಯವಹಾರದಲ್ಲಿರಲಿ, ಹಣಕಾಸು ಸಮಸ್ಯೆಗಳಿರಲಿ ಮತ್ತು ಅವರು ಮಾಡುವಂಥ ಕೆಲಸ ಕಾರ್ಯ ವಹಿವಾಟದಲ್ಲಿರಲಿ, ಸಂಪೂರ್ಣವಾಗಿ ಪೆಟ್ಟು ಬೀಳುವಂಥ ಸಮಯ. ಅದು ನಷ್ಟದಲ್ಲಿ ಜೀವನ ನಡೆಯುವಂಥ ಯೋಗ ಬರ್ತಾ ಹೋಗುತ್ತೆ. ಕರ್ಕಟಕ ರಾಶಿ, ಈ ಕರ್ಕಟಕ ರಾಶಿಯಲ್ಲಿ ಆದರೆ ಒಂದು ಆ ಇದಕ್ಕಿಂತ ಒಂದು ಉತ್ತಮ ಅಂತ ಇರ್ಬೋದು. ಅಂದರೆ ಎರಡು ರಾಶಿಗಿಂತ ಸೊ ಉತ್ತಮ ಈ ಕರ್ಕಟಕ ರಾಶಿ, ಒಂದು ಹೆಜ್ಜೆ ಮುಂದೆ ಅಂತ ಹೇಳ್ಬೋದು. ಯಾಕಂತಂದರೆ ಸ್ವಲ್ಪ ಹೌದು ಅನ್ನಂಗೆ ಒಳ್ಳೆಯದು ಅಂತ ಆ ಥರ ಇದೆ. ಆದರೂ ನಷ್ಟದಲ್ಲಿ ಇರುತ್ತೆ ಈ ಜ ರಾಶಿಯನ್ನು ಸಂಪೂರ್ಣವಾಗಿ. ಈ ರಾಶಿ ಕೂಡ ನಷ್ಟ ಅನುಭವಿಸುವಂಥ ರಾಶಿ ಅಂತ ಹೇಳ್ಬೋದು. ಈ ವರ್ಷದಲ್ಲಿ ಸಂಪೂರ್ಣವಾಗಿ ಎಲ್ಲ ರೀತಿಯಿಂದ ಎಲ್ಲ ಕಡೆಯಿಂದ ಪೆಟ್ಟು ಬೀಳುವಂಥ ಸಮಯ, ಸಂದರ್ಭಗಳು ಕೂಡಿ ಬರುವಂಥ ಯೋಗ, ಇದರಿಂದಾಗಿ ತೊಂದರೆ ಅನುಭವಿಸುವಂಥ ಯೋಗ ಇರುತ್ತೆ. ಮತ್ತು ಮೀನರಾಶಿ ಅಂದರು ಈ ತದ್ವಿರುದ್ಧ ರೂಪದಲ್ಲಿ ಮೀನರಾಶಿನೂ ಇದೆ.
ಸಂಪೂರ್ಣವಾಗಿ ಮೇಷ, ಕುಂಭ, ಮೀನ ಈ ಮೂರು ರಾಶಿ ಕೂಡ ಸಂಪೂರ್ಣವಾಗಿ ಈ ಒಂದು ವರ್ಷದಲ್ಲಿ ಮಿ ಸಂಪೂರ್ಣ ನಷ್ಟಫಲ ಅಂತ ಹೇಳ್ಬೋದು. ಈ ನಷ್ಟಫಲದಲ್ಲಿ ಸಂಪೂರ್ಣವಾಗಿ ಒಂದು ಆರೋಗ್ಯ ಹಿಡಿದು, ಒಂದು ವಹಿವಾಟದಲ್ಲಿ, ಒಂದು ಆ ಒಂದು ಕೆಲಸ ಕಾರ್ಯದಲ್ಲಿ ಹಿಡಿದು, ಒಂದು ಲೇವಾದೇವಿ ವ್ಯಾಪಾರ ವ್ಯವಹಾರದಲ್ಲಿ ಹಿಡಿದು, ಅಧಿಕಾರ ವಿಚಾರದಲ್ಲಿ ಪ್ರತಿಯೊಂದು ಕೂಡ ವಿಫಲ ಪ್ರಯತ್ನದಲ್ಲಿ ಸಂಪೂರ್ಣ ನಡೆಯುವಂಥ ಯೋಗ ಈ ರಾಶಿಯವರು. ಮತ್ತು ಮುಂದಿನ ರಾಶಿ ಅಂದರೆ ಮಿಶ್ರಫಲ ರಾಶಿ ಯಾವುದು? ಮಿಥುನ, ಕನ್ಯಾ ಮತ್ತು ಮಕರ, ತುಲಾ ಈ ನಾಲ್ಕು ರಾಶಿ ಮಿಶ್ರಫಲ ಸಿಗುವಂಥ ರಾಶಿ. ಈ ರಾಶಿಯವರು ಹೆಚ್ಚಿನ ಕಷ್ಟ ಇಲ್ಲ ಅಂತಂದರೂ ಲಾಭದಾಯಕ ಇರೋದಿಲ್ಲ. ಅವರು ಪ್ರಾಫಿಟ್ಸ್ ಆಗಲಿ, ಬೋನಸ್ ಆಗಲಿ ಯಾವುದೂ ಸಿಗೋದಿಲ್ಲ. ಆದರೂ ಅವರು ಮಾಡುವಂಥ ಕೆಲಸಕ್ಕೆ ಫಲ ಸಿಗುವಂಥ ರಾಶಿ ಅಂತ ಹೇಳ್ಬೋದು. ಯಾಕಂತಂದರೆ ಮಾಡುವಂಥ ಕೆಲಸ ಕಾರ್ಯ ಆಗಲಿ, ಆರೋಗ್ಯ ವಿಚಾರ ಆಗಲಿ, ಮತ್ತು ಹಣಕಾಸು ಸುಧಾರಣೆ ರೂಪದಲ್ಲಾಗಲಿ, ಮಾಡುವಂಥ ವೃತ್ತಿಯಲ್ಲಾಗಲಿ, ಎಲ್ಲದರಲ್ಲಾಗಲಿ ಮಿಥುನ ರಾಶಿ ಸಂಪೂರ್ಣವಾಗಿ ಮಿಶ್ರ ಫಲನೇ ಸಿಗುತ್ತೆ ಹೊರತಿಗೂ ಲಾಭ ಅಂತೂ ಇರೋದಿಲ್ಲ. ಮತ್ತು ಕನ್ಯೆ ಅದೇ ದಾರಿಯಲ್ಲಿ ಕನ್ಯೆ ರಾಶಿ, ಆ ರಾಶಿನೂ ಅದೇ ಸಮಸ್ಯೆ. ಯಾಕಂತಂದರೆ ಈ ಒಂದು ವರ್ಷದಲ್ಲಿ ಮಿಥುನ, ಕನ್ಯಾ, ಮಕರ, ತುಲಾ ಈ ನಾಲ್ಕು ರಾಶಿಗಳು ಮಿಶ್ರ ಫಲ ಸಿಗುವಂಥ ಯೋಗ ಇದೆ. ಇದರಿಂದಾಗಿ ಯಾವುದೇ ಶುಭಕ್ಕಿಂತ ಅಶುಭನೂ ಇಲ್ಲ, ಶುಭನೂ ಇಲ್ಲ, ಮಧ್ಯಂತರ ರಾಶಿ ಅಂತ ಹೇಳೋದು. ಈ ರಾಶಿಯವರು ಈ ಉತ್ತಮವಾಗಿದೆ. ಶುಭ ಫಲ ಅಂತಂದರೆ ಮಾಡುವಂಥ ಕೆಲಸದಲ್ಲಿ, ಅಂದರೆ ಯಾವುದೋ ಒಂದು ಕೆ ಕಾರ್ಯಕ್ರಮ, ಒಂದು ಮದುವೆ ಆಗಲಿ, ಯಾವುದೋ ಕಾರ್ಯಕ್ರಮ ಆಗಲಿ ಮಾಡಬೇಕಂತ ಮಾಡಲೇಬೇಕಾಗುತ್ತೆ. ಆದರೆ ದುಡ್ಡಿರೋದಿಲ್ಲ, ಬೇರೆ ಕಡೆ ಒಂದು ಸಾಲ ಮಾಡಿರ್ತೀರಿ, ಆ ಸಾಲ ತೊಗೊಂಡು ಇನ್ನೊಂದು ಕಡೆ ಇನ್ನೊಂದು ಸಾಲ, ಈ ಥರ ಫಿಫ್ಟಿ ಫಿಫ್ಟಿ ಪರ್ಸೆಂಟಲ್ಲಿ ನಿಮ್ಮ ಕೆಲಸ ನಡೀತಾ ಹೋಗುತ್ತೆ. ಇದರಿಂದಾಗಿ ಸ್ವಲ್ಪ ಆದಷ್ಟು ಉತ್ತಮ ಅಂತ ಹೇಳ್ಬೋದು ಅಷ್ಟೇ. ಅದು ಮಿಶ್ರ ಫಲದಲ್ಲೇ ಉತ್ತಮ. ಇದರಿಂದಾಗಿ ಮುಂದೆ ಒಳ್ಳೆಯದಾಗುವಂಥ ಯೋಗ ಇದೆ. ಮುಂದಿನ ರಾಶಿ ಶುಭ ಫಲ ರಾಶಿ ಅಂತ ಹೇಳ್ಬೋದು. ಯಾವುದಪ್ಪ ಶುಭ ಫಲ? ವೃಷಭ, ಸಿಂಹ, ಧನುಸ್ಸು, ವೃಶ್ಚಿಕ ರಾಶಿ. ಈ ನಾಲ್ಕು ಅಧಿಕ ಲಾಭದಾಯಕ ರಾಶಿ ಅಂತ ಹೇಳ್ಬೋದು. ಈ ವರ್ಷದಲ್ಲಿ ಅಧಿಕ ಲಾಭದಾಯಕ ರಾಶಿ ಏನೇ ಮಾಡಿದ್ರು, ಏನೇ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು ಫಲ ಸಿಗುತ್ತೆ. ಯಾಕಂತಂದರೆ ಆ ಕೈಲಿ ಆಗ್ಲೋರು ಕೂಡ ಏನೋ ಒಂದು ಮಾಡ್ಬೇಕಂತೇಳಿ ಮುಂದೆ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಸಾಕು, ಫಲ ಗ್ಯಾರಂಟಿ ಸಿಗುತ್ತೆ ಅವರಿಗೆ. ಯಾಕಂದ್ರೆ ಮತ್ತು ಉನ್ನ ಒಂದು ಉನ್ನತ ಹುದ್ದೆ ಇರಲಿ, ವಿದ್ಯೆ ಇರಲಿ, ಮತ್ತು ಮಾಡುವ ಕೆಲಸ ಇರಲಿ, ಕಾರ್ಯಗಳಿರಲಿ, ಮತ್ತು ಮಾಡೋ ಬಿಸ್ನೆಸ್ಸಲ್ಲಿರಲಿ, ಮತ್ತು ಹಣಕಾಸು ವಿಚಾರ ಇರಲಿ, ಮತ್ತು ಕೃಷಿಕರಿಗಿರಲಿ, ಮತ್ತು ಬೀದಿ ವ್ಯಾಪಾರಿಗಳಿರಲಿ, ಈ ರಾಶಿಯವರು ಈ ವರ್ಷ ಒಂದು ಉತ್ ಉತ್ತಮವಾದಲ್ಲಿ ಉತ್ತಮ, ಪ್ರತಿಯೊಂದು ಲಾಭದಾಯಕ ಆಗ್ತಾ ಹೋಗುತ್ತೆ. ಈ ರಾಶಿಯವರು ತುಂಬ ಶ್ರೇಷ್ಠವಾದ ರಾಶಿ ಅಂತ ಹೇಳ್ಬೋದು. ಈ ರಾಶಿ ಒಳ್ಳೇದಾಗ್ತಾ ಹೋಗುತ್ತೆ. ಬರ್ತಾ ಬರ್ತಾ ಅವ್ರ ಜೀವನ ಒಂದು ಹಾಲು ಜೇನು ಥರ ಒಳ್ಳೆಯ ಒಂದು ಸಂಪೂರ್ಣ ಒಂದು ಒಳ್ಳೆ ದಾರಿ ಹೋಗುವಂಥ ಯೋಗ ಬರ್ತಾ ಹೋಗುತ್ತೆ, ಒಳ್ಳೇದಾಗ್ತಾ ಹೋಗುತ್ತೆ. ಆಯಿತಾ? ಈ ಒಂದು ವಿಚಾರದಲ್ಲಿ ಈ ರಾಶಿಯವರು ಉತ್ತಮ ಸ್ಥಾನದಲ್ಲಿ ಇರುವಂಥ ಯೋಗಗಳಿದೆ. ಮತ್ತು ಸ್ವಲ್ಪ ಅಶುಭ ಆ ರಾಶಿ ಅಂದರೆ ನಷ್ಟಫಲ ರಾಶಿಗಳಿಗೆ ಏನು ಮಾಡಬೇಕು ಅಂದರೆ, ಈಗ ಕೆಟ್ಟದಾಗುವಂಥ ವಿಚಾರ ಅವರಿಗೆ ಪ್ರತಿ ಶನಿವಾರ ಶನೇಶ್ವರ ಆರಾಧನೆ ಮಾಡಿ, ಎಳ್ಳು ಬತ್ತಿ ದೀಪ ಹಚ್ಚಿ ಬನ್ನಿ ಮತ್ತು ಹನುಮ ಜಪ ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ. ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಆದಷ್ಟು ಮಟ್ಟಿಗೆ ದೇವರ ಆರಾಧನೆ ಮಾಡಿ, ಆದಷ್ಟು ಪ್ರಯತ್ನ ಪಡಿ, ಎಲ್ಲ ಒಳ್ಳೆಯದಾಗುತ್ತೆ. ಈ ಯುಗಾದಿ ಎಲ್ಲರಿಗೂ ಹರ್ಷ ತರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವಜನ ಸುಖ ಭವಂತು, ಒಳ್ಳೆಯದಾಗಲಿ ವೀಕ್ಷಕರೇ. ಹೆಚ್ಚಿನ ಮಾಹಿತಿ ನಮ್ಮನ್ನು ಸಂಪರ್ಕಿಸಿ, ದೇವರು ಒಳ್ಳೇದು ಮಾಡಲಿ. ಯುಗಾದಿ ಹಬ್ಬದ ಶುಭಾಶಯಗಳು.